Hi, hello friends, welcome back to our YouTube channel. ಇವತ್ತಿನ ರೆಸಿಪಿ ಬಂದು ಇಡ್ಲಿ ಹಿಟ್ಟು ಬಳಸ್ಕೊಂಡು, ನಿನ್ನೆದು ಇಡ್ಲಿ ಹಿಟ್ಟು ಉಳಿದಿತ್ತು, ಅದಕ್ಕೆ ಬಳಸ್ಕೊಂಡು ಇವತ್ತು ಒಂದು ತಿಂಡಿ ರೆಡಿ ಮಾಡ್ಕೊಬೋದು. ಹೆಲ್ದಿ ಆ್ಯಂಡ್ ಟೇಸ್ಟಿ ತಿಂಡಿ. ಅದರ ಜೊತೆಗೆ ರಾಗಿ ಹಿಟ್ಟು ಮತ್ತು ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಮತ್ತು ತರಕಾರಿಗಳು ಬಳಸ್ಕೊಂಡು ತುಂಬಾ ರುಚಿಯಾದ ಒಂದು ದೋಸೆ ರೆಡಿ ಮಾಡ್ಕೊಬಹುದು. ತುಂಬಾ ರುಚಿಯಾಗಿರುತ್ತೆ, ಹೆಲ್ದಿ ಟೇಸ್ಟಿ ಆ್ಯಂಡ್ ಫುಡ್. ಇನ್ನು ನಿನ್ನೆದು ನಮ್ಮನೆಯಲ್ಲಿ ಇಡ್ಲಿ ಹಿಟ್ಟು ಉಳಿದಿತ್ತು, ಏನು ಮಾಡೋದಪ್ಪ ತಿಂಡಿಗೆ ಅಂತ ಯೋಚನೆ ಮಾಡಬೇಕಾದ್ರೆ ತಾಟ್ ಹೊಡೆದಿದ್ದೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಬಳಸ್ಕೊಂಡು ರಾಗಿ ಹಿಟ್ಟು ಒಂದು ಕಪ್ಪು, ರವೆ ಒಂದು ಕಪ್ಪು, ಅಕ್ಕಿ ಹಿಟ್ಟು ಒಂದು ಕಪ್ಪು, ಇದ್ಕಿನ ಬೇಳೆ, ಇದ್ಕಿನ ಬೇಳೆ ಇಲ್ಲ ಅಂದವರು ಅವರೆ ಬೇಳೆ ಆದರೂ ಯೂಸ್ ಮಾಡ್ಬೋದು. ಅವರೆಕಾಳು ಒಂದು ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೆ. ಈರುಳ್ಳಿ, ಕ್ಯಾರೆಟ್, ಸ್ವಲ್ಪ ತುರಿದಿರುವಂತಹ ಶುಂಠಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು 5ರಿಂದ 6 ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ ಗಾಯ್ಸ್ ಮಾತ್ರ, ಟೇಸ್ಟಿಯಾಗಿ ಹೆಲ್ದಿ ಫುಡ್ಡು. ಸಾಕಷ್ಟು ಮಕ್ಕಳು ಮನೆಯಲ್ಲಿ ಮುದ್ದೆ ತಿನ್ನಲ್ಲ, ಅಂಥ ಮಕ್ಕಳಿಗೆ ಈ ರೀತಿ ಸ್ಪೆಷಲ್ಲಾಗಿ ರಾಗಿನ ಬಳಸ್ಕೊಂಡು ಹೆಲ್ದಿಯಾಗೂ ಇರುತ್ತೆ, ನಮಗೂ ತುಂಬಾ ಹೆಲ್ತ್ಗೆ ಬೆನಿಫಿಟ್ ಇರುತ್ತೆ. ನೀವು ಸಾಕಷ್ಟು ಯಾವ ತರಕಾರಿ ಆದರೂ ಬಳಸ್ಬೋದು, ಯಾವ ಸೊಪ್ಪಾದರೂ ಬಳಸ್ಬೋದು, ತುಂಬಾ ರುಚಿಯಾಗಿರುತ್ತೆ ಗಾಯ್ಸ್ ಮಾತ್ರ. ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನಾನು ಇದ್ಕಿನ ಬೇಳೆ ತೊಗೊಂಡಿದ್ದೀನಿ. ಇದ್ಕಿನ ಬೇಳೆ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೆ. ಇದ್ಕಿನ ಬೇಳೆ ಇಲ್ಲ ಅಂದವರು ಅವರೆಕಾಯಿನ ಆದರೂ ಯೂಸ್ ಮಾಡ್ಬೋದು. ಈಗ ಬರ್ತಾ ಇರೋ ಸೀಸನ್ನಲ್ಲಿ ಅವರೆಕಾಯಿ ಅಂತೂ ತುಂಬಾ ರುಚಿಯಾಗಿರುತ್ತೆ ಗೈಸ್. ಇನ್ನು ನಮ್ಮ ಬೆಂಗಳೂರಲ್ಲಿ ಪ್ರತಿನಿತ್ಯ ಅವರೆಕಾಯಿ ಸಿಗುತ್ತೆ, ಬಟ್ ವರ್ಷಕ್ಕೊಮ್ಮೆ ಬರ್ತೈತಲ್ಲ, ವರ್ಷಕ್ಕೊಂದ್ಸಲಿ ಬರೋ ಅವರೆಕಾಯಿ ಅದು ರುಚಿನೇ ಬೇರೆ ಗೈಸ್ ಮಾತ್ರ, ರುಚಿಯಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲೋ ಟ್ರೈ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಗೈಸ್. ಮತ್ತೊಂದು ಬೆಲ್ ಐಕನ್ ಒತ್ತೋದಂತೂ ಮರಿಲೇಬೇಡಿ. ಸಾಕಷ್ಟು ವಿಡಿಯೋ ಅವರೆಕಾಯ್ದು ಈ ಸೀಸನ್ನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅವರೆಕಾಯಿ ರೆಸಿಪಿ ಈ ಸೀಸನಲ್ಲಿ ಬಿಡ್ತೀನಿ ಒಂದೊಂದೇ. ಇನ್ನು ನೀಟಾಗಿ ಕಲಿಸ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಗೈಸ್. ಬೆಳಗ್ಗೆ ಟೆನ್ಷನ್ ಇಲ್ದಿರ ಏನೋ ಒಂದು ಇಡ್ಲಿ ಹಿಟ್ಟು ಉಳಿದಿತ್ತ, ಇಡ್ಲಿ ಹಿಟ್ಟು ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟಿಲ್ಲ ಅನ್ನೋದವರಾದರೆ ಒಂದು ಕಪ್ಪು ಗೋಧಿಯ ಹಿಟ್ಟನ್ನು ಆಗಲಿ, ಇಲ್ಲ ಅಥವಾ ಮೈದಾ ಹಿಟ್ಟನ್ನು ಆಗಲಿ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬಳಸ್ಕೊಂಡು ಮಾಡ್ಕೊಬೋದು ಗೈಸ್. ತುಂಬ ರುಚಿಯಾಗಿರುತ್ತೆ. ಇನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟೆ. ಈಗ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ ಕೇಳಿ.
ತವಾ ಸಾಕಷ್ಟು ಮನೆಯಲ್ಲಿ ತವಾ ಮೇಲೆ ದೋಸೆ ಬರಲ್ಲ ಅಂತ ಟೆನ್ಷನ್ ಮೇಲೆ ಟೆನ್ಷನ್ನು, ಕೆರೆದು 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 ದೋಸೆನೇ ಹದ್ಗೆಟ್ಟೋಗಿರುತ್ತೆ. ಅಂಥವ್ರಿಗೆ ಇಂಥ ಒಂದು ಟಿಪ್ಸ್ ಕೊಡ್ತಾಯಿದ್ದೀನಿ. ದೋಸೆ ತವಾಗೆ ಒಂದು ಈರುಳ್ಳಿ ಹಿಂದಿನ ಭಾಗ ಕಟ್ ಮಾಡಿಕೊಂಡು, ನೀಟಾಗಿ ಕಟ್ ಮಾಡಿಕೊಂಡು, ಒಂದು ಫೋರ್ಕಿಂದ ಸಹಾಯದಿಂದ ನೀಟಾಗಿ ಹಿಂದೆ ಚುಚ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅಪ್ಲೈ ಮಾಡಿ ದೋಸೆ ತವಾಗೆ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿರೋ ದೋಸೆ ತವ 10ರಿಂದ 12 ವರ್ಷ ಆಗಿದೆ ಆ ತವಾಗೆ. ಆಗ ನಾನು ಕ್ಯಾಟ್ರಿನ್ ಮಾಡಬೇಕಾದ್ರೆ ತೊಗೊಂಡಿದ್ದ ತವ, ಈಗಲೂ ದೋಸೆ ಅದರಲ್ಲಿ ಬರ್ತಾ ಇದೆ. ಈ ಥರ ಒಂದು ಟಿಪ್ಸು ಗೊತ್ತಿಲ್ಲದಿದ್ದವ್ರಿಗೆ ಒಂದು ಟಿಪ್ಸ್ ಅದು. ಇನ್ನು ನೀಟಾಗಿ ಒಂದು 5 ನಿಮಿಷ ಬಿಟ್ಟಿದ್ವಲ್ಲ ದೋಸೆ ಹಿಟ್ಟು, ಆ ದೋಸೆ ಹಿಟ್ಟನ್ನೇ ನೀಟಾಗಿ ಕಲಿಸ್ಕೊಳ್ಳಿ. ತವ ಮೇಲೆ ಹಾಕ್ಕೊಂಡು ತುಂಬಾ ರುಚಿಯಾಗಿರುತ್ತೆ ಗಾಯ್ಸ್. ರಾಗಿ ಹೆಲ್ದಿದು, ಮತ್ತು ಕ್ಯಾರೆಟ್ ಒಳ್ಳೆಯದು, ಈರುಳ್ಳಿ ಜೀರ್ಣ ಕೊಡುತ್ತೆ. ಎಲ್ಲ ಪ್ರತಿಯೊಂದು ತರಕಾರಿನೂ ಒಂದೊಂದಕ್ಕೊಂದೊಂದು ವಿಭಿನ್ನವಾದ ಒಂದು ಅದರದ್ದೇ ಆದ ಒಂದು ಇದು ಅಬ್ಸರ್ವೇಷನ್ ಮಾಡುತ್ತೆ ನಮ್ಮ ಬಾಡಿಗೆ, ತುಂಬ ಒಳ್ಳೆಯದು. ಇನ್ನು ಇಡ್ಲಿ ಹಿಟ್ಟಿಲ್ಲ ಅಂದವರು ಆಗಲೇ ಹೇಳ್ದಂಗೆ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಬಳಸ್ಕೊಬೋದು. ನಿಮ್ಗೆ ಯಾವ ಹಿಟ್ಟು ಇಷ್ಟ ಆಗುತ್ತೋ ಆ ಹಿಟ್ಟನ್ನು ಬಳಸ್ಕೊಬೋದು. ಇನ್ನು ನೀವು ನೋಡ್ಬೋದು ದೋಸೆ ಯಾವ ರೀತಿ ನೀಟಾಗಿ ಎದ್ದೇಳ್ತಾ ಇದೆ ಅಂತ. ಕಚ್ಕೊಳಲ್ಲ ಈ ದೋಸೆ ತವಾಗೆ. ಸಾಕಷ್ಟು ದೋಸೆಗಳು ಹಾಕೋವಾಗ ಗೊತ್ತೇ ಇರಲ್ಲ ಕೆಲವ್ರಿಗೆ, ಅಂಥವ್ರಿಗೆ ಈ ಒಂದು ಟಿಪ್ಸ್ ಹೇಳಿದ್ದೀನಿ. ಬರೋ ಮುಂದಿನ ವಿಡಿಯೋಗಳಲ್ಲಿ, ಅಡುಗೆ ವಿಡಿಯೋಗಳಲ್ಲಿ ಒಂದೊಂದು ಟಿಪ್ಸ್ ಅಂತ ಕೊಡ್ತಾ ಇರ್ತೀನಿ. ಇನ್ನು ನೋಡ್ಬೋದು ಗರಿ ಗರಿಯಾದ ರಾಗಿ ಇದ್ಕಿನ ಬೇಳೆ ದೋಸೆ ರೆಡಿ. ತುಂಬಾ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಬೆಲ್ ಐಕನ್ನ ತಂದು ಇದ್ದು ಮರಿಲೇಬೇಡಿ. ಒಂದು ಸ್ವಲ್ಪ ದೋಸೆ ಮೇಲೆ ಬೆಣ್ಣೆ ಹಾಕ್ಕೊಂಡು ನೀಟಾಗಿ ತಿಂತಾ ಇದ್ದರೆ ಕಳೆದೋಗ್ಬೇಕು ಗೈಸ್, ಅಷ್ಟು ರುಚಿಯಾಗಿರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Take care, bye bye guys.